ಹಾಯ್, ನಮಸ್ತೆ ಎಲ್ಲರಿಗೂ. vadhu serialನ ಐವತ್ತೆರಡನೇ ಸಂಚಿಕೆಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರಿಯಾಂಕಾ ಅವರು ಅವ್ರ ರೂಮ್ನಲ್ಲಿ ಕುತ್ಕೊಂಡು ಯಾವುದೋ ಬುಕ್ಕನ್ನು ಓದ್ತಾ ಇರ್ತಾರೆ. ಅಷ್ಟರಲ್ಲಿ ಸಾರ್ಥಕ್ ಅವರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಸಾರ್ಥಕ್ ಅಲ್ಲಿಗೆ ಬಂದು, ಪ್ರಿಯಾಂಕಾ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ, ನಾನು ಕೂಡ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಪ್ರಿಯಾಂಕಾ ಹೇಳ್ತಾರೆ. ಮೊನ್ನೆ ನೀನು ಓದ್ತಾ ಇದ್ದಿದ್ದ ಬುಕ್ಕಲ್ಲಿ ಹೆಣ್ಮಕ್ಳು ಯಾಕೆ ಡೈವೋರ್ಸ್ ಕೊಡ್ತಾರೆ ಅಂತ ಇತ್ತು ಅಲ್ವಾ? ಇವತ್ತು ನಾನು ಓದ್ತಾ ಇರೋ ಬುಕ್ಕಲ್ಲಿ ಅಸಹಾಯಕನಾಗಿ ಹೆಂಡತಿ ಮೇಲೆ ಯಾಕೆ ಕೈ ಮಾಡ್ತಾನೆ ಅನ್ನೋದಿದೆ. ಹೆಂಡತಿಯ ಸ್ಟ್ರೆಂತ್ ಮತ್ತು ಗಂಡನ ವೀಕ್ನೆಸ್ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಓದ್ತೀಯಾ? ಆಗ ಕೋಪದಲ್ಲಿ ಸಾರ್ಥಕ್ ಬುಕ್ಕನ್ನು ಇಸ್ಕೊಂಡು ಬಿಸಾಡ್ತಾರೆ. ಅದಕ್ಕೆ ಪ್ರಿಯಾಂಕಾ ಕೋಪದಿಂದ ಎದ್ದು ನಿಂತ್ಕೊಂಡು, ನೋಡು ನೋಡು ನೋಡು, ಇವಾಗ ತಾನೇ ಅದನ್ನೇ ಬುಕ್ಕಲ್ಲಿ ನೋಡ್ತಾ ಇದ್ದೆ, ಓದ್ತಾ ಇದ್ದೆ, ಅದನ್ನೇ ನೀನು ರಿಪೀಟ್ ಮಾಡ್ತಾ ಇದ್ದೀಯಾ? No what Sarthak, I think ನಿನಗೆ ಹೈ ಬಿ ಪಿ ಇದೆ. You should consult the doctor. B ಪಿಯಿಂದ ಏನು ಬೇಕಾದರೂ ಆಗ್ಬೋದು. ಅದಕ್ಕೆ ಕೋಪದಿಂದ ಸಾರ್ಥಕ್, ನಿನ್ನಂಥ ಹೆಂಡತಿ ಇದ್ದರೆ ಬಿ ಪಿ ಅಲ್ಲ ಪಾಪಿ ಅಂತ ಅನ್ನಿಸ್ಕೊಳ್ಳೋ ಸಂದರ್ಭ ಕೂಡ ಬರುತ್ತೆ. Priyanka, wow, what a rhyming, P P ಪಾಪಿ. ಮತ್ತೆ ಸಾರ್ಥಕ್, ಸುಜಿತ್ ಯಾರನ್ನ ಮದುವೆ ಆಗ್ತಾ ಇದ್ದಾನೆ? ಪ್ರಿಯಾಂಕಾ, ಯಾವ ಸುಜಿತ್? ಅದಕ್ಕೆ ಸಾರ್ಥಕ್ ಹೇಳ್ತಾರೆ, don't be over smart. I was born smart Sarthak, you never know that. ಅದಕ್ಕೆ ಸಾರ್ಥಕ್ ಹೇಳ್ತಾರೆ, I know very well about you. ನಾನು ಮಾತಾಡ್ತಾ ಇರೋದು ನಿನ್ನ ಲಾಯರ್ ಸುಜಿತ್ ಬಗ್ಗೆ. ಅದಕ್ಕೆ ಪ್ರಿಯಾಂಕಾ, ನೀನು ಲಾಯರ್ ಅಂತ ಮೆನ್ಷನ್ ಮಾಡಬೇಕು. ಮೋರೋವರ್ ಅವನು ಯಾರನ್ನು ಬೇಕಾದರೂ ಮದುವೆ ಆಗಲಿ, ನಾನು ಯಾಕೆ ಇಂಟರ್ಫೇರ್ ಆಗಲಿ? ಸಾರ್ಥಕ್ ಕೇಳ್ತಾರೆ, ಅವನು vadhuನೇ ತಾನೇ ಮದುವೆ ಆಗ್ತಾ ಇರೋದು? ಪ್ರಿಯಾಂಕಾ, ಹೌದು. ನನಗೆ ಯಾಕೋ ಡೌಟ್ ಬರ್ತಾ ಇದೆ, ಅವನು vadhu ಜೊತೆ ಆಟ ಆಡ್ತಾ ಇದ್ದಾನೆ ಅಂತ. ಅವನು vadhuನ ಮದುವೆ ಆಗೋದೇ ಇಲ್ಲ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನಿನಗೇನು ಗೊತ್ತಿಲ್ವಾ? ಪ್ರಿಯಾಂಕಾ, ಸ್ಕೈ ಥರ ಗೋಲ್ಡ್ ರೇಟ್ ಹೈ ಹೋಗ್ತಾ ಇದೆ ಅನ್ನೋ ಕಾರಣಕ್ಕೆ ಗೋಲ್ಡನ್ನು ದ್ವೇಷಿಸೋದು ತಪ್ಪು ಸಾರ್ಥಕ್. ಅದೇ ರೀತಿ ಸುಜಿತ್ ನನ್ನ ಕೇಸನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡನ್ನು ರೋಲ್ಡ್ ಗೋಲ್ಡ್ಗಿನ್ನೂ ಕೀಳು ಮಟ್ಟದಲ್ಲಿ ನೋಡೋದು ತಪ್ಪು Sarthak. Is really not fair. Sarthak, ಸುಜಿತ್ನ ಯಾವುದೋ ಹುಡುಗಿ ಜೊತೆ ನೋಡಿದೆ, ಇಬ್ಬರು ತುಂಬ ಕ್ಲೋಸಾಗಿ ಬಿಹೇವ್ ಮಾಡ್ತಾಯಿದ್ರು. ಸ್ವಲ್ಪ ಚೆಕ್ ಮಾಡಿದೆ, ಆ ಹುಡುಗಿ ಸುಜಿತ್ನ ಲವ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯಿತು. ನೀನು ಹೇಳ್ದಂಗೆ ಸುಜಿತ್ ಟ್ವೆಂಟಿ ಫೋರ್ ಕ್ಯಾರೆಟ್ ಥರ ಪ್ಯೂರಿಟಿ ಇರೋ ಗೋಲ್ಡ್ ಅಲ್ಲ.
ರೋಡ್ ಗೋಲ್ಡ್ಗೂ ಕಂಪೇರ್ ಮಾಡೋಕ್ಕಾಗಲ್ಲ ಅವನನ್ನು. ಪ್ರಕಾರ ಗುಜರಿನಲ್ಲಿ ಕೆ ಜಿಗಟ್ಟಲೆ ಮಾರೋ ಗುಜರಿ ಪಾತ್ರೆಗೆ ಸಮಾನ ಅವನು. ಅದನ್ನ ಮದುವೆ ಆಗ್ತಾ ಇರೋ ಸುಜಿತ್ಗೆ ದುರ್ಯೋಧನನ್ಗೆ ಹಿಂಗೆ ಶಕುನಿ ಇದ್ದ ಹಾಗೆ ನೀನೇನಾದರೂ ಸುಜಿತ್ಗಿದೆಯಾ ಅಂತ ಕೇಳ್ತಾ ಇದ್ದೀನಿ. Priyanka, I am so sorry Sarthak, ಈ ಆಟದಲ್ಲಿ ನಾನಿಲ್ಲ. ನನಗೆ ಶಕುನಿ ಹೆಸರನ್ನ ತಗೊಳ್ಳೋ ಆಸೆನೂ ಇಲ್ಲ. ನಾನು ಏನೇ ಇದ್ದರೂ ರಾಮನ ವಿರುದ್ಧ ಹೋರಾಡಿರೋ ರಾವಣನ ಥರ ಇಂಡಿವಿಜುವಲ್ ಆಗಿ ಹೋರಾಡ್ತೀನಿ. ಪುರಾಣದಲ್ಲಿ ರಾವಣನ ಮೇಲೆ ಶಿವನ ಆಶೀರ್ವಾದ ಇತ್ತು. ಈ ರೀತಿ ನನ್ನ ವಿಷಯದಲ್ಲಿ ನಿಮ್ಮಮ್ಮ ಅಲ್ಲ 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 ನನ್ನ ಡಾರ್ಲಿಂಗ್ ನಮ್ಮ ಅತ್ತೆಯ ಸಪೋರ್ಟ್ ಇದೆ. ಅಜೆಂಡಾ ಏನೇ ಇದ್ದರೂ ನಿನ್ನ ವಿರುದ್ಧ ಕೇಸ್ ಗೆಲ್ಲೋದು ಅಷ್ಟೇ. ನಾ ಮದುವೆ ಆಗೋದೋ ಬಿಡೋದೋ ಓವರ್ ಟು ಸುಜಿತ್. ಹಾಗಾದರೆ ವಧುದು ಮತ್ತು ಸುಜಿತ್ ಮದುವೆನಲ್ಲಿ ನಿಂದೇನು ಕೈವಾಡ ಇಲ್ಲ ಅಂತ ಹೇಳ್ತೀಯಾ? ಅಫ್ಕೋರ್ಸ್ ಸಾರ್ಥಕ್. ಮೋರೋವರ್ ಅದನ್ನು ನಿನಗೆ ಪ್ರೂವ್ ಮಾಡೋ ಅವಶ್ಯಕತೆ ಅಂತೂ ನನಗಿಲ್ಲ. ಆಫ್ಟರ್ ಆಲ್ ಆ ಚೀಪ್ ಲಾಯರ್ಗೋಸ್ಕರ ನೀನು ಯಾಕೆ ಇಷ್ಟು ತಲೆ ಕೆಡಿಸ್ಕೊತಾ ಇದೀಯಾ? ನಿನಗೆ ವಧು ಮೇಲೇನಾದರೂ ಲೈಟಾಗಿ ಫೀಲಿಂಗ್ ಶುರುವಾಗಿದೆಯಾ? ಅಲ್ಲಿ ಸಾರ್ಥಕ್, ಪ್ರಿಯಾಂಕಾ, ನನ್ನ ವಧು ಮಧ್ಯದಲ್ಲಿ ಪ್ರೊಫೆಷ್ನಲ್ ಆಗಿ ರಿಲೇಷನ್ಶಿಪ್ ಇದೆಯೋ ಹೊರತು ಪರ್ಸ್ನಲ್ ಆಗಿ ಏನೂ ಇಲ್ಲ. ನನಗೆ ಅವ್ರ ಮೇಲೆ ಅಪಾರವಾದ ಗೌರವ ಇದೆ, ಅವ್ರಿಗೂ ಅಷ್ಟೇ ನನ್ನ ಮೇಲೆ ಅಪಾರವಾದ ಗೌರವ ಇದೆ. ಸಣ್ಣ ಕನ್ಸರ್ನ್ ಅಷ್ಟೇ. ಗೌರವ ಓಕೆ, ಕನ್ಸರ್ನ್ ಯಾಕೆ ಅಂದರೆ ನನ್ನ ಕೇಸ್ನ ಸಿನ್ಸಿಯರ್ ಆಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಸುಜಿತ್ ಕೂಡ ನನ್ನ ಕೇಸನ್ನು ಅಷ್ಟೇ ಸಿನ್ಸಿಯರ್ ಆಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾನೆ. ಪ್ರಿಯಾಂಕ ಹತ್ರ ಬಂದು, ಇದು ನನ್ನ ನಿನ್ನ ಇಬ್ಬರು ಮಧ್ಯೆ ಇರುವಂತಹ ಯುದ್ಧ ಅಂತ ನೀನೇ ಹೇಳ್ತೀಯ. ಇಬ್ಬರು ಮಧ್ಯೆನೇ ಇರಬೇಕು, ಬೇರೆ ಯಾರ ಕಡೆನೂ ಟರ್ನ್ ಆಗಬಾರ್ದು. ಗೆಲ್ತೀನಿ ಅನ್ನೋ ಭ್ರಮೇಲಿರಬೇಡ. ಟ್ರಸ್ಟ್ ಮೀ, ಈ ಕೇಸ್ನ ಗೆದ್ದು ತೋರಿಸ್ತೀನಿ. ಪ್ರಿಯಾಂಕನ ವಿರುದ್ಧ ಚಾಲೆಂಜ್ ಮಾಡಿ ಗೆದ್ದಿರೋರು ಇತಿಹಾಸದಲ್ಲೇ ಇಲ್ಲ. ಮುಂದೆ ಕೇಸನ್ನು ಗೆದ್ದು ಇಡೀ ಚರಿತ್ರೆನೇ ಚೇಂಜ್ ಮಾಡೋಷ್ಟು ತಾಕತ್ತು ಈ ಸಾರ್ಥಕ್ಕಿದೆ. ಪ್ರಿಯಾಂಕಾ, ನೀನಾ ನಾನಾ ಅಂತ ಬಂದರೆ ಜೀವ ಹೋದರೂ ಸೋಲೋ ಮಾತೇ ಇಲ್ಲ. Sarthak, challenge accepted. Luck Sarthak, ಆದಷ್ಟು ಬೇಗ ನನ್ನ ನಿನ್ನ ಕೇಸನ್ನು ಗೆದ್ದು ಸುಜಿತ್ ಮತ್ತು ವಧುದು ಮದುವೆ ಆಗಲಿ. ಆಗ ವಧುಗೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಇದೆ. ಗಿಫ್ಟ್ ಕೊಡ್ತೀಯಾ ಅಂತ ಕೇಳೋಕೆ ಹೋಗಬೇಡ. ನಾನು ನಿನ್ನ ಹತ್ರ ಸುಜಿತ್ಗೆ ಏನು ಗಿಫ್ಟ್ ಕೊಡ್ತೀಯ ಅಂತ ಕೇಳಲ್ಲ. ಆಗಲೇ ನೋಡೋರಿಗೆ ಮಜಾ ಅನಿಸೋದು. You say?
ಅಂತ ಹೇಳಿ ಪ್ರಿಯಾಂಕಾ ಅಲ್ಲಿಂದ ಹೊರಟು ಬಿಡ್ತಾರೆ. ಇಲ್ಲಿ ವಿಶಿತಾ ಟಿ ವಿ ನೋಡ್ತಾ ಕೂತಿರ್ತಾಳೆ. ಬೆಳ್ಳಗೆ ಬೆಳ್ಳಗೆ ಇರ್ತಾನೆ, ಇದ್ದೋಗೆ ನಿಂತ್ರೆ ಬರ್ತಾನೆ, ಅಂದರೆ ನನಗೆ ಪ್ರಾಣಾನೇ ಅಂತ ಹಾಡು ಹೇಳ್ಕೊಂಡು ಸೋಫಾ ಮೇಲೆ ಕೂತಿರ್ತಾಳೆ. ಅಷ್ಟರೊಳಗಡೆ ಮನೆ ಕೆಲಸದವನು ಜ್ಯೂಸನ್ನ ತೊಗೊಂಡು ಬರ್ತಾನೆ. ಬಂದು, ಏನು ಮೇಡಮ್ ನಮ್ಮ ಕಿಚ್ಚ ಸುದೀಪ್ ಅವ್ರದ್ದು ಸಾಂಗ್ ನೋಡ್ತಾ ಇದ್ದೀರಾ? ಅದಕ್ಕೆ Vishita, yes yes is my favourite hero. ನಾನು ಕೂಡ ಮೇಡಮ್ ಅವ್ರ ಬಿಗ್ ಫ್ಯಾನ್ ಮೇಡಮ್. ಎಲ್ಲ ಶಾಲೆಗೆ ಚಕ್ಕರ್ ಹಾಕಿ ಇವ್ರ ಫಿಲಮ್ ನೋಡೋಕೆ ಹೋಗ್ತಾ ಇದ್ವಿ. ಹಾಗಾದರೆ ಇವತ್ತು ನೀನು ಟಿ ವಿನಲ್ಲಿ ನೋಡು. ಸರಿ ಮೇಡಮ್. ವಾವ್, ನೋಡು ನೋಡು ನೋಡು, ಏನು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಕಡೆ ಅಲ್ಲಿಗೆ ವಿಶಿತಾ ಅವ್ರ ಅತ್ತೆ ಬಂದು, ಅಬ್ಬಬ್ಬಬ್ಬ, ಇದೇನು ಮನೆನಾ ಅಥವಾ ಪಿಕ್ಚರ್ ಟಾಕೀಸಾ? ವಿಶಿತಾ, ನೀನು ಅಡುಗೆ ಮನೆಗೆ ಹೋಗಿ ಅಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಳಿ. ಕ್ಷಮಿಸಿ ಮೇಡಮ್, ನನ್ನಿಂದ ತಪ್ಪಾಯಿತು. ಮನೇಲಿ ನನ್ನ ಸ್ಥಾನ ಏನಿದ್ರು ಏನಿದೆ ಅಂತ ಗೊತ್ತಿದ್ರೂ ನಾನು ತಪ್ಪು ಮಾಡಿದೆ. ಕೆಲಸನ ಅಕ್ಕ ಮಾಡೋದು ಬೇಡ, ನಾನೇ ಮಾಡ್ತೀನಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಅತ್ತೆ ಯಾಕೆ ಹಂಗೆ ನಡ್ಕೊಂಡ್ರಿ? ಅವನ ಹತ್ರ ಯಾಕೆ ಹಂಗೆ ಮಾತಾಡಿದ್ರಿ ನೀವು? ಏನು ತಪ್ಪು ಮಾಡ್ದ ಅಂತ ಹಾಗೆ ಹೇಳಿದ್ರಿ ನೀವು? ನಿಮಗೆ ಸಂಬಳ ಕೊಡೋದು ಅವನು ಕೆಲಸ ಮಾಡಲಿ ಅಂತ, ನಿನ್ನ ಜೊತೆ ಕೂತ್ಕೊಂಡು ಇಲ್ಲಿ ಟಿ ವಿ ನೋಡಲಿ ಅಂತ ಅಲ್ಲ. ಏನು ತಪ್ಪಿದೆ ಅತ್ತೆ? ಮ ಬೆಳಗ್ಗೆಯಿಂದ ರಾತ್ರಿವರೆಗೂ ನಮಗೋಸ್ಕರ ಕಷ್ಟಪಟ್ಟು ದುಡಿತಾರೆ. ಒಂದು ಐದು ನಿಮಿಷ ಅವ್ರಿಗೆ ಇಷ್ಟ ಆಗಿದ್ದನ್ನ ಸಿನಿಮಾ ನೋಡೋದ್ರಲ್ಲಿ ತಪ್ಪೇನಿದೆ? ನೀವು ಅವ್ರ ಜೊತೆ ನಡ್ಕೊಂಡಿದ್ದು ಒಂದು ಸ್ವಲ್ಪನೂ ಸರಿ ಇಲ್ಲ, ಹಾಗೆ ಮಾಡಬಾರ್ದಿತ್ತು ನೀವು. ಏನು ತಪ್ಪಾಯಿತು ಇವಾಗ? ಕೇಳಿಸ್ಕೊತೀನಿ ಅಂತ ಬೇಕಾಬಿಟ್ಟಿ ಮಾತಾಡಬೇಡ. ನಿನಗಾಗಲಿ ಒಂದು ಸ್ಟೇಟಸ್ ಆಗಲಿ ಒಂದು ಸ್ಟಾರ್ಟರ್ಡ್ ಆಗಲಿ ಏನೂ ಇಲ್ಲ. ಈ ಮನೆ ಮರ್ಯಾದೆನಾದರೂ ಉಳಿಸು. ಕೆಲಸದವ್ರನ್ನ ಕೆಲಸದವರಾಗಿಯೇ ನೋಡಬೇಕು ಹೊರತು ಹಿತೈಷಿಗಳಾಗಿ ನೋಡಬಾರ್ದು. ಏನಾದರೂ ಮಾಡಿದ್ರೆ ಕೆಲಸ ಮಾಡೋದನ್ನ ಬಿಟ್ಟು ನಮ್ಮ ತಲೆ ಮೇಲೆ ಬಂದು ಕೂತ್ಕೊತಾರೆ. ಅತ್ತೆ, ಅವ್ರ ಜವಾಬ್ದಾರಿ ಏನು ಅಂತ ಗೊತ್ತಿರುತ್ತೆ. ಹೇಳ್ದಂಗೆಲ್ಲ ಯಾಕೆ ಮಾಡಬೇಕು? ಜೊತೆ ಹೇಗೆ ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಈ ಮನೆ ಯಜಮಾನಿಗೆ ನಾನು ತಂಗಿ ಆಗಬೇಕು ಅನ್ನೋದನ್ನ ನೆನ್ಪಿಟ್ಕೋ. ನಿನ್ ಥರ ಬೇರೆಯವ್ರ ಮನೆನ ನನ್ನ ಮನೆ ಅಂತ ಅಂದ್ಕೊಂಡು ಬಿಟ್ಟಿ ಕೂಡ ತಿಂತಾ ಇಲ್ಲ ನಾನು. ನನ್ನ ಮಗ, ನನ್ನ ಗಂಡ ಎಲ್ಲರೂ ಈ ಮನೆಗೋಸ್ಕರ ಕಷ್ಟಪಟ್ಟು ದುಡಿತಾ ಇದ್ದೀವಿ. ನೋಡೋಕೆ ಇಷ್ಟಿದೀಯಾ, ನನಗೆ ಎದುರುತ್ರ ಕೊಡ್ತೀಯಾ? ಯಾರ ಮುಂದೆ ಹೇಗೆ ಮಾತಾಡಬೇಕು ಅನ್ನೋ ಸಂಸ್ಕಾರ ಗೊತ್ತಿಲ್ವಾ ನಿನಗೆ? ಅಪ್ಪ ಅಮ್ಮನ್ನ ಬಿಟ್ಟು ಬಂದಿರೋ ನಿನಗೆ ಇಲ್ಲಿಗೆ ಹೇಗೆ ಗೊತ್ತಾಗಬೇಕು ಇದೆಲ್ಲ? ಅಷ್ಟರೊಳಗಡೆ ಅಭಿ ಅಲ್ಲಿಗೆ ಬರ್ತಾನೆ, ಅಮ್ಮ ಅಂತ ಅಂದ್ಕೊಂಡು. ಇಲ್ಲಿ ವಧುನ ತೊಡೆ ಮೇಲೆ ಕೂರಿಸ್ಕೊಂಡು ಪುಟಾಣಿ ಕೂತಿರ್ತಾಳೆ. ಆ ಸೊಕ್ಕಿರೋ ಅಂಥ ಪ್ರಿಯಾಂಕ ನನಗೆ ಕೈಗೇನಾದರೂ ಸಿಕ್ಬಿಟ್ರೆ ಅಂತ ಹೇಳ್ತಾ ಇರ್ತಾಳೆ. ಕೊಬ್ಬೆಲ್ಲ ಇಳಿಸ್ಬಿಡ್ತೀನಿ, ನಿನಗೆ ಮಾಡಿರೋ ಅವಮಾನಕ್ಕೆ ನಿನಗೆ ಎಷ್ಟು ನೋವಾಗಿದೆಯೋ ಅಷ್ಟೇ ನೋವಾಗಿದೆ ವಧು ನನಗೂ.
ಇರೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ರೆ ಮನಸ್ಸಿಗೆ ಭಾರ ಆಗುತ್ತೆ ವರು ವಧು. ಇನ್ನೊಬ್ರು ಕಣ್ಣೀರನ್ನ ಒರೆಸೋ ಕರ್ಚೀಫ್ ಆಗಬೇಕು ಹೊರತು ನೀನು ಇನ್ಯಾರೋ ಏನೋ ಅಂದರು ಅಂತ ಕಣ್ಣೀರು ಹಾಕ್ತಾ ಕೂರಬಾರ್ದು. ಹೇಳು, ಎದ್ದೇಳು. ಇವತ್ತು ಈ ರೀತಿ ಅವಮಾನ ಮಾಡಿದವಳು ನಾಳೆ ಇನ್ನೊಂದು ರೀತಿನಲ್ಲಿ ದೊಡ್ಡದಾಗಿ ಅವಮಾನ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ? ನಿನ್ಗಾಗಿರೋ ಪ್ರಾಬ್ಲಮ್ನ ನೀನೇ ಫೇಸ್ ಮಾಡಿಲ್ಲ ಅಂದರೆ ಬೇರೆಯವ್ರ ಪ್ರಾಬ್ಲಮ್ಸ್ಗೆ ನೀನೇ ಹೇಗೆ ಸೊಲ್ಯೂಷನ್ ಕೊಡ್ತೀಯಾ? ಇರೋ ತಪ್ಪಿಗೆ, ನಮ್ಗೆ ಅರ್ಥನೇ ಇಲ್ಲದೆ ಇರೋವಂಥ ಅವಮಾನಕ್ಕೆ ತಲೆ ಕೆಡಿಸ್ಕೋಬಾರ್ದು ಅಂತ ನೀನೇ ಹೇಳ್ತಾ ಇರ್ತೀಯಾ? ಈಗ ನೀನೇ ಅದನ್ನು ಮರ್ತಾ? ಹೌದು ದಿಶಾ, ಹೇಳಿದ್ದೆ. ಆದರೆ ಪ್ರಿಯಾಂಕಾ ಅವರು ಎಲ್ಲರ ಮುಂದೆ ಆ ಥರ ಅವಮಾನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ದಿಶಾ, ಕೆಲವೊಂದು ಸಲ ನಾವೇನು ಅಂದ್ಕೊಂಡಿರ್ತೀವೋ ಅದು ಆಗಲ್ಲ, ಇನ್ನೊಂದು ಕೆಲವೊಂದು ಸಲ ನಾವೇನು ಅಂದ್ಕೊಂಡಿರಲ್ವೋ ಅದಾಗುತ್ತೆ. ಸಮಸ್ಯೆ ಬಂದರೂ ಹೆದರ್ಕೊಂಡು ಕೂರಬಾರ್ದೇ ಹೊರತು ಹೆದರಿಸ್ಬೇಕು. ಮಾತನ್ನ ನೀನೇ ಹೇಳಿದ್ದೆ, ಅರ್ಥ ಆಯಿತು. ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಅಂತ ಹೇಳ್ತಾ ಇದೀಯ ತಾನೇ? ಆಹಾ, ಆಟ ಈಗ ತಾನೇ ಶುರುವಾಗಿದೆ, ಹೇಗೆ ಬಿಡೋಕ್ಕಾಗುತ್ತೆ ವಧು? ನೆನಪಿದೆಯಾ ವಧು, ನಾನು ಲಾಸ್ಟ್ ಟೈಮ್ ಎಕ್ಸಾಮ್ ಬರೆದಾಗ ಫಿಫ್ಟಿಗೆ ಫಿಫ್ಟಿ ಬರಬೇಕಿತ್ತು, ಆದರೆ ಫಾರ್ಟಿ ಫೈವ್ ಕೊಟ್ಟಿದ್ದರು. ಆವಾಗ ನಾನು ಅಳ್ತಾ ಬಂದಿದ್ದೆ. ಆಗ ನೀನು ಮ್ಯಾಮು ತಪ್ಪು ಲೆಕ್ಕ ಮಾಡಿದರೆ ಫಿಫ್ಟಿಗೆ ಫಿಫ್ಟಿ ಬರಬೇಕು ಅಂತ ಹೇಳೋಗು ಅಂತ ಹೇಳಿದ್ದೆ. ಆಗ ನಾನು ಮಾರನೇ ಬೆಳಗ್ಗೆ ಮ್ಯಾಮ್ ಹತ್ರ ಹೋಗಿ ಹಾಗೆ ಹೇಳಿದೆ. ಆಗ ಮ್ಯಾಮು ಸಾರಿನೂ ಕೇಳಿದ್ರು, ಮಾರ್ಕ್ಸು ಕೊಟ್ಟರು. ಸರಿನೋ ತಪ್ಪು? ಹಾಗೆ ನೀನೂ ಮಾಡಬೇಕಾಗಿದೆ ವಧು. ಅಂದರೆ ಮಾಡಿದ ತಪ್ಪು ಅಂತ ಆ ಸೊಕ್ಕಿನ ರಾಣಿ ಪ್ರಿಯಾಂಕಾಗೆ ಬುದ್ಧಿ ಕಲಿಸ್ಬೇಕಾಗಿದೆ. ಅಲ್ಲಿ ನೀರು ತರಿಸಿರೋಳು ನನ್ನಿಂದ ತಪ್ಪಾಗಿದೆ ಅಂತ ಬೇಡ್ಕೊಬೇಕು. ಇನ್ಮೇಲೆ ನಿನ್ನ ಸಹವಾಸಕ್ಕೆ ಬರಬಾರ್ದು, ಆ ಥರ ಪಾಠ ಕಲ್ಸೋಣ. ನಾವೇನೋ ಮಾಡೋಕ್ಕೋಗಿ ಅದು ಇನ್ನೇನೋ ಆದರೆ ಈ ಥರ ಸ್ಮೂತಾಗಿರಬಾರ್ದು ವಧು, ಹೊಸ್ಕಾಕ್ಬಿಡ್ತಾರೆ. ಮುಳ್ಳಿನ ಥರ ಇರಬೇಕು. ಆಗ ತುಳಿಯೋದಿರಲಿ, ಮುಟ್ಟೋಕ್ಕೂ ಹಿಂದೇಟಾಕ್ತಾರೆ. ಮಚ್ಚಿ, ಇನ್ನೂ ಯೋಚನೆ ಮಾಡ್ತಾ ಕೂರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನೋವು ಕೊಟ್ಟೋರ್ಗೆ ನರಳೋ ಹಾಗೆ ಮಾಡಬೇಕು. ನಿನ್ನ ಬೆಲೆ ಏನು ಅಂತ ಅರ್ಥ ಮಾಡಿಸ್ಬೇಕು. ನಿನ್ಗೆ ಅವಮಾನ ಮಾಡಿದವಳು ಬೇರೆ ನಾಳೆ ಬೇರೆಯವ್ರಿಗೆ ಅವಮಾನ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ? ಏಟು ಸೇರ್ಗೆ ಸೇರು, ನೀನು ಅವಳಿಗೆ ಬುದ್ಧಿ ಕಲಿಸ್ಬೇಕು. ನೋಡೇ ಬಿಡೋಣ ವಧುನ ಪ್ರಿಯಾಂಕಾನ. ಆಯಿತು, ನೀನು ಹೇಳ್ದಂಗೆ ಮಾಡೋಣ. ಇದು ಇದು ಬೇಕಾಗಿದ್ದು. ನೋಡ್ತಾ ಇರು, ನಾವು ಕೊಡೋ ಏಟಿಗೆ ಅವಳ ತಲೆ ತಿರುಗ್ತಾ ಇರಬೇಕು. ದಿಶಾ, ಇಷ್ಟೊಂದು ಲೋಕಲಾಗಿ ಮಾತಾಡ್ತಾ ಇದೀಯಾ? ಅಮ್ಮ, ನಾವು ಲೋಕಲ್ ಅಲ್ಲ, ಪಕ್ಕಾ ಲೋಕಲ್ಲು. ಮಾಸಿಗೆ ಮಾಸು, ಕ್ಲಾಸಿಗೆ ಕ್ಲಾಸು. ವಧು ಖುಷಿಯಿಂದ ನಿನ್ನ ನೋಡಿದ್ರೆ ಚಿಕ್ಕ ಮಕ್ಕಳು ಮೂವಿ ಹೀರೋಯಿನ್ ಥರ ಇದೀಯಾ. ಏನು ಪ್ಲ್ಯಾನ್ ಮಾಡ್ತೀಯಾ ಹೇಳು. ಮಾಡೋ ಪ್ಲ್ಯಾನಿಗೆ ನಾವು ಹಾಕೋ ಸ್ಕೆಚ್ಗೆ ಬೆಚ್ಚಿ ಬೀಳಬೇಕು. ಪ್ಲ್ಯಾನ್ ಮಾಡ್ತೀಯಾ? ಅಯ್ಯೋ, ನನಗೆ ಸ್ವಲ್ಪ ಟೈಮ್ ಬೇಕು ಯೋಚನೆ ಮಾಡೋಕ್ಕೆ, ಟೈಮ್ ಕೊಡುಕ್ ಮಚ್ಚಿ. ಇರೋ ಜಾಗಕ್ಕೆ ಅವಳನ್ನೇ ಕರ್ಸೋದಾ ಅಥವಾ ಅವಳಿರೋ ಜಾಗಕ್ಕೆ ನಾವೇ ಹೋಗೋದಾ? ಡಿಸೈಡ್ ಮಾಡ್ತೀನಿ. ಒಟ್ನಲ್ಲಿ ನಾಳೆ ಅವಳಿಗೆ ಗ್ರಹಚಾರ ಬಿಡಿಸೋಣ.
ದೇವ್ರ ಅನುಗ್ರಹ ಇದ್ರೂ ನಮ್ಮ ಮುಂದೆ ಅವಳಾಟ ನಡೆಯಲ್ಲ. ಈ ಬೆಂಕಿ ಬಿರುಗಾಳಿ ಥರ ಇರೋ ದಿಶಾ ಮತ್ತು ವಧುನ ಅವಳ ಬುಡನ ಅಳ್ಳಾಡಿಸ್ಬಿಡೋಣ. ಅದು ಆಯಿತು ಮೇಡಮ್, ಆಯಿತು ಮೇಡಮ್. ಅಯ್ಯೋ ಏಟು ಹೇಗಿರಬೇಕು ಗೊತ್ತಾ? ಹೇಗಿರಬೇಕು? ಅದಕ್ಕೆ ದಿಶಾ ಫುಲ್ಲು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ದಿಶಾ ಅವರಮ್ಮ ಬಂದು ದಿಶಾನ ಕೈ ಹಿಡ್ಕೊತಾಳೆ. ಅದಕ್ಕೆ ದಿಶಾ ಅಮ್ಮ ಅಮ್ಮ, ಅವರಮ್ಮ ಹೌದು ಅಮ್ಮನೇ, ನೀನ್ಯಾಕೆ ಇಲ್ಲಿ ಗುಮ್ಮನ್ ಥರ ಆಡ್ತಾ ಇದೀಯಾ? ಇದೆ ಓದ್ಕೋಬೇಕು ಅಂತ ಸುಳ್ಳು ಹೇಳಿ ಇಲ್ಲಿ ತಕತೆ ಅಂತ ಬಂದು ಕುಣಿತಾ ಇದೀಯಾ? ನೀನೇನೆ ವಧು ಅದನ್ನ ನೋಡಿಕೊಂಡು ಕಿಸಿತಾ ಇದೀಯಾ? ಆದರೂ ಅವಳಿಗೆ ಬುದ್ಧಿ ಹೇಳಬಾರ್ದಾ? ಇದೇನಾ ನೀನು ಅವಳ ಮೇಲೆ ತೋರಿಸೋ ಕಾಳಜಿ? ಓ, ಇವಳು ಫೇಲ್ ಆಗಲಿ ಅಂತಾನೆ ಕಾಯ್ತಾ ಇದೀಯಾ? ಅಯ್ಯೋ ನಾನು ಯಾಕೆ ಹಂಗೆ ಅಂದ್ಕೊಳ್ಳಿ ಚಿಕ್ಕಮ್ಮ, ಅವಳು ಸಾಂಗ್ ಇಷ್ಟ ಅಂತ ಡ್ಯಾನ್ಸ್ ಮಾಡ್ತಾ ಇದ್ಲು ಅಷ್ಟೇ. ಹ್ಞೂ, ಓದೋ ಟೈಮಲ್ಲಿ ಓದಲಿಲ್ಲ, ಬರೀ ಹಿಂಗೆ ಕುಣಿತಾನೆ ಇದ್ದರೆ ಜೀವನ ಪೂರ್ತಿ ಕುಣಿತಾನೆ ಇರ್ತಾಳೆ, ಬಾರೆ ಅಂತ ದಿಶಾನ ಅವರಮ್ಮ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಅಭಿ ಅವರಮ್ಮ ಅಭಿ ಬಂದಿದ್ದನ್ನು ನೋಡಿ, ಏನಪ್ಪ ರಾಜ್ಕುಮಾರ, ಇವತ್ತು ಇವಳು ಜೋರಾಗಿ ಮಾತಾಡಿತ್ತು ಸಾಲದು ಅಂತ ನೀನು ಬೇರೆ ಜೋರಾಗಿ ಮಾತಾಡೋದಕ್ಕೆ ಬಂದ್ಯಾ? ಅಮ್ಮ ಅಮ್ಮ, ನಾನು ನಿನ್ನ ಜೊತೆ ಜಗಳ ಆಡೋದಕ್ಕೆ ಬಂದಿಲ್ಲ, ಮಾಡದೇ ಇರೋ ಅವಳನ್ನ ಏನಕ್ಕೆ ಬೈತಾ ಇದೀಯಾ ಅಂತ ಪ್ರಶ್ನೆ ಮಾಡೋಕೆ ಬಂದೆ. ಮಾಮ್, ನನಗೆ ನಿನಗೆ ಈ ಮನೆಯಲ್ಲಿ ಇರೋದಕ್ಕೆ ಎಷ್ಟು ಹಕ್ಕಿದೆಯೋ ಅಷ್ಟೇ ವೀಕ್ಷಿತಂಗೂ ಹಕ್ಕಿದೆ. ನಮ್ಮ ಜೊತೆಗಿಲ್ದಿರೋ ವೀಕ್ಷಿತನ್ನ ನಾವು ಖುಷಿ ಖುಷಿಯಿಂದ ತಾನೇ ನೋಡ್ಕೊಬೇಕು. ಬಿಟ್ಟು ಇಷ್ಟೊಂದು ರೂಢಾಗಿ ಬೈತಾ ಇದೆಯಲ್ಲ, ಇದು ನಿನಗೆ ಸರಿ ಅನ್ನಿಸ್ತಾ ಇದೆಯಾ? ಏನು ಮಾಡಿದ್ಲು ಅಂತ ಗೊತ್ತಿಲ್ಲದೇ ಮಾತಾಡ್ತಾ ಇದೆಯಲ್ಲೋ ಆದಿ. ಕೆಲಸದವ್ರ ಜೊತೆ ಟಿ ವಿ ನೋಡ್ತಾ ಇದ್ಲು ಅಷ್ಟೇ ತಾನೇ. ನಾವು ಮೊದಲು ಮನೆ ಕೆಲಸದವ್ರನ್ನ ಮನೆ ಕೆಲಸದವ್ರು ಅಂತ ನೋಡೋದನ್ನ ಬಿಡಬೇಕು. ನಮ್ಮ ಥರನೇ ಮನುಷ್ಯರಲ್ವಾ, ಅವ್ರಿಗೂ ನಮ್ಮ ಥರನೇ ಆಸೆ ಆಕಾಂಕ್ಷೆಗಳಿರುತ್ತೆ ಅಲ್ವಾ ಮಾಮ್? ಪೂರ್ತಿ ಕೆಲಸ ಮಾಡೋ ಲೋಕಿ ಒಂದು ಹತ್ತು ನಿಮಿಷ ಟಿ ವಿ ನೋಡಿದ್ರೆ ಪ್ರಪಂಚನೇ ಮುಳುಗೋಯ್ತು ಅನ್ನೋ ಹಾಗೆ ಆಡ್ತಾ ಇದೆಯಲ್ಲ. ವಯಸ್ಸಿಗೆ ನೀನು ಮಾಡ್ತಾ ಇರೋದೇ ಸರಿ ಅಂತ ಅನ್ನಿಸ್ತಾ ಇದೆಯಾ? ಅದು ಬೇಡ, ದೊಡ್ಡಮ್ಮನ್ನ ಕರೆದು ಈ ವಿಷಯದ ಬಗ್ಗೆ ಮಾತಾಡೋಣ. ಅವ್ರಿಗೆ ಈ ವಿಷಯದ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ಕೇಳೋಣ. ಅಕ್ಕನ ಮುಂದೆ ನನ್ನ ಮರ್ಯಾದೆ ತೆಗಿಬೇಕು ಅಂತ ಅಂದ್ಕೊಂಡಿದೀಯಾ? ನಿನಗೋಸ್ಕರ ಏನೆಲ್ಲ ಮಾಡಬೇಕು ಅಂತ ನಾನು ಕನಸು ಕಟ್ಕೊಂಡಿದ್ರೆ, ಆದರೆ ನೀನು ಈಗ ಸಪೋರ್ಟ್ ಮಾಡಿಕೊಂಡು ನಿನ್ನ ತಾಯಿಗೆ ಅವಮಾನ ಮಾಡ್ತಾ ಇದೆಯಲ್ಲ ಅವಳ ಮುಂದೆ, ಇದೆಲ್ಲ ನಿನಗೆ ಸರಿ ಅನಿಸುತ್ತಾ? ನೀನು ಹೀಗೆ ಆಡೋನು ನಾಳೆ ನಿನಗೆ ಮದುವೆ ಆದಮೇಲೆ ನನ್ನ ಗತಿ ಹೇಗಿರುತ್ತೆ ಅಂತ ಈಗಲೇ ನೆನೆಸ್ಕೊಂಡ್ರೆ ನನಗೆ ಮೈಯಲ್ಲಿ ಜ್ವರ ಬಂದಂಗೆ ಆಗ್ತಾ ಇದೆ. ಓ ಮಾಮ್, ಯಾಕೆ ನಿನಗೆ ನೀನೇ ಏನೇನೋ ಅನ್ಕೊತಾ ಇದೀಯಾ? ನೀನು ಮಾಡ್ತಾ ಇರೋ ತಪ್ಪು ಅಂತ ನಿನ್ಗೆ ಒತ್ತಿ ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದಪ್ಪ, ತಪ್ಪೆಲ್ಲ ನಂದೆ. ಏನೇ ನಾ ನಾನು ಮಾತಾಡಿದಾಗ ಅಷ್ಟೆಲ್ಲ ಮಾತಾಡ್ದವಳು ಇವಾಗ ಆದಿ ಮಾತಾಡುವಾಗ ಕಲ್ಲು ಕಂಬನ್ ಥರ ನಿಂತಿದೀಯಲ್ಲ, ನಿನಗೇನು ಅನ್ನಿಸ್ತಾ ಇಲ್ವಾ? ಇವಾಗ ಸಮಾಧಾನ ಆಯಿತಾ? ದಿನ ನಾನು ಹೇಳಿದ್ದನ್ನು ಚಾಚು ತಪ್ಪದೆ ಪಾಲಿಸ್ತಿದ್ದವನು, ನಾನೇ ನಾನು ಏನು ಹೇಳಿದೆ ಅದನ್ನು ವೇದವಾಕ್ಯ ಅಂತ ಅಂದ್ಕೊತಿದ್ದವನು, ನಾನು ಹಾಕಿದ ಗೆರೆನ ದಾಟದೇ ಇರೋನು ಇವತ್ತು ನಿನ್ನಿಂದಾಗಿ ಹೆತ್ತ ತಾಯಿಗೆ ಬೈತಾ ಇದ್ದಾನೆ. ಆಗ ಖುಷಿ ಪಡು, ಯಾರೇನೇ ಅಂದರೂ ನನ್ನ ಮಗ ನನ್ನ ಪರ ನಿಂತ್ಕೊತಾನೆ ಅಂತ ತುಂಬ ಖುಷಿಯಾಗಿದ್ದೆ. ಇವಾಗ ಎಲ್ಲ ಕಾರಣ ನೀನು. ಅಮ್ಮ ಮಗನ ಮಧ್ಯೆ ತಂದು ಜಗಳ ಹಾಕಿ ತಂದು ಹಾಕಿ ಮಜಾ ನೋಡ್ತಾ ಇದೀಯಾ? ಪಾಪ ಸುಮ್ಮನೆ ಬಿಡಲ್ಲ, ಇವತ್ತೆಲ್ಲ ನಾಳೆ ಅನುಭವಿಸ್ತೀಯ ನೋಡು, ಹೋಗ್. ದೀಕ್ಷಿ ಅಂತ ಆದಿ ದೀಕ್ಷಿ ಹತ್ರ ಬರ್ತಾನೆ. ದೀಕ್ಷಿ ಅಳ್ತಾ ಇರ್ತಾಳೆ. ಆದಿ, ಅತ್ತೆ ನನ್ನ ಬಗ್ಗೆ ಏನೇನೋ ಹೇಳ್ತಾ ಇದ್ದಾರಲ್ಲ ಅತ್ತೆ, ಆ ಥರ ಎಲ್ಲ ಹೇಳೋ ಅಂಥದ್ದು ನಾನು ಏನು ಮಾಡಿದೆ ಅಂತ ಅಳ್ತಾ ಇರ್ತಾಳೆ. ಏನೂ ತಪ್ಪು ಮಾಡಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಅಳಬೇಡ, ಸಮಾಧಾನ ಮಾಡ್ಕೊ. ಅವ್ರು ಇಷ್ಟೆಲ್ಲ ಹೇಳಿದ್ಮೇಲೂ ನಾನು ಹೇಗೆ ಅಳದೇ ಇರೋದಕ್ಕೆ ಸಾಧ್ಯ? ಆದಿನ ತಪ್ಕೊತಾಳೆ. ಯಾರೂ ಇಲ್ಲ ಅಂತ ತಾನೇ ಅತ್ತೆ ನನಗೆ ಈ ಥರ ಎಲ್ಲ ಅವಮಾನ ಮಾಡಿದ್ದು. ದೀಕ್ಷಿ, ಹಾಗೆಲ್ಲ ಏನಕ್ಕೆ ಅನ್ಕೊಂತೀಯ? ಮನೆಯಲ್ಲಿ ನಿನಗೆ ಅಂತ ನಾನಿಲ್ವಾ? ಅದಕ್ಕೋಸ್ಕರ ಮನೇಲಿ ಎಲ್ಲರೂ ಇದ್ದಾರೆ, ನಾನಿದ್ದೀನಿ, ಅಣ್ಣ ಇದ್ದಾನೆ, ದೊಡ್ಡಮ್ಮ ಇದ್ದಾರೆ, ತರಂಗ ಇದ್ದಾನೆ, ಎಲ್ಲರೂ ಇದ್ದಾರೆ. ನೀನು ಬೇಜಾರು ಮಾಡ್ಕೋಬೇಡ please. Are you okay? Aadi, ನೀನು ನನ್ನ ಪರವಾಗಿ ಮಾತಾಡೋದಕ್ಕೆ ತುಂಬ thanks. Disha ಅವರಪ್ಪನ ಫೋನ್ನ ತೊಗೊಂಡು ಬಂದು ಅವರಪ್ಪಂಗೆ ಗೊತ್ತಿಲ್ಲದೆ ಇರೋ ಹಾಗೆ ವಧುಗೆ ಮೆಸೇಜ್ ಮಾ ವಾಯ್ಸ್ ಮೆಸೇಜ್ ಮಾಡ್ತಾ ಇರ್ತಾಳೆ. ಹಾಯ್ ಮಚ್ಚಿ, ಏನು ಮಾಡ್ತಾ ಇದೀಯಾ ಅಂತ. ಚಿಕ್ಕಪ್ಪ ಯಾಕೆ ಇಷ್ಟೊತ್ತಿನಲ್ಲಿ ಮೆಸೇಜ್ ಮಾಡಿದ್ದಾರೆ? ನೀನು ಇನ್ನೂ ಮಲಗಿಲ್ವಾ? ಅಪ್ಪ ಅಮ್ಮನಿಗೆ ಗೊತ್ತಾದರೆ ಕಷ್ಟ. ಅಪ್ಪ ಗೊರಕೆ ಹೊಡಿತಾ ಇದ್ದಾರೆ, ಅಮ್ಮ ಅವಳಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾಳೆ. ಹಾಗಾದರೆ ಕಾಂಪಿಟೇಷನ್ ಗೆಲ್ಲೋರು ಯಾರು? ಗೆಲ್ಲಲ್ಲ, ಯಾರು ಸೋಲಲ್ಲ. ಸರಿ, ಏನು ವಿಷಯ ಹೇಳು. ನಾಳೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಿಮಿಷ ಇರು, ಫೋನ್ ಮಾಡ್ತೀನಿ. ಯಾಕೆ ಫೋನ್ ಮಾಡ್ತಾ ಇದೀಯಾ? ಅಪ್ಪ ಅಮ್ಮನಿಗೆ ಎಚ್ಚರ ಆದರೆ? ಅಯ್ಯೋ, ಗೊರಕೆ ಹೊಡೆಯೋರಿಗೆ ಪೊರ್ಕೆ ತೊಗೊಂಡು ಹೊಡೆದ್ರೂ ಎಚ್ಚರ ಆಗಲ್ವ. ನಾಳೆ ಮಾಡಿರೋ ಪ್ಲ್ಯಾನ್ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೊ. ಹಾಂ, ಹೇಳು ಹೇಳು. ಐಡಿಯಾ ಸೂಪರಾಗಿದೆ, ಆದರೆ ಇದು ವರ್ಕ್ ಆಗುತ್ತಾ? ವರ್ಕ್ ಆಗುತ್ತೆ. ಓಕೆ, ನಾನು ನಾಳೆ ಮಾತಾಡ್ತೀನಿ. ಮೆಸೇಜು ಮತ್ತು ವಾಯ್ಸ್ ಮೆಸೇಜ್ ಎಲ್ಲ ನಾನು ಕಳಿಸಿರೋದನ್ನು ಡಿಲೀಟ್ ಮಾಡಿಬಿಡು, ಕಾಲ್ ಲಿಸ್ಟೆಲ್ಲ. ಅಪ್ಪಂಗೆ ಗೊತ್ತಾದರೆ ಫಸ್ಟ್ ಹೇಳೋದೇ ಅಮ್ಮನಿಗೆ. ಮಹಾ ಮಂಗಳಾರತಿ ಮಾಡಿಸ್ಕೊತೀನಿ ನಾನು ಬೆಳಗ್ಗೆನೆ. ಸಾರಿ, ನನ್ನಿಂದ ನಿನಗೆ ತೊಂದರೆ.
ಏ ಬಿಡು ಮಚ್ಚಿ, ಡೈಲಿ ಬೈಸ್ಕೊತಾನೆ ಇರ್ತೀನಿ, ಅದೇನು ಹೊಸದಲ್ಲ, ಬಾಯ್. ಸಾರ್ಥಕ್ ಮತ್ತು ವಧುಗೆ ನೈಟು ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ಬೋದಾ ಅಂತ. ಅದಕ್ಕೆ ವಧು ಯಾಕೆ ಸಾರ್ಥಕ್ ಅವರು ಇಷ್ಟೊತ್ತಿನಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ, ಏನಾದರೂ ಮತ್ತೆ ಪ್ರಾಬ್ಲಮ್ ಆಗಿರ್ಬೋದಾ ಅಂತ ಯೋಚನೆ ಮಾಡ್ತಾರೆ. ಓಕೆ ಕಾಲ್ ಮಾಡೇ ಬಿಡೋಣ ಅಂತ ಕಾಲ್ ಮಾಡ್ತಾರೆ. ಸಾರ್ಥಕ್ ಅವಾಗ ನಾಳೆ ಮೀಟ್ ಮಾಡೋಣವಾ, ಮಾತಾಡಬೇಕು ಅಂತ ಹೇಳ್ತಾರೆ. ಅಲ್ಲೇ ಹೇಳಿ ಏನು ಅದು ಅಂತ. ಇಲ್ಲ ವಧು ನಾಳೆ ಸಿಗಿ, ಪರ್ಸ್ನಲ್ ಸ್ವಲ್ಪ ಮಾತಾಡಬೇಕು. ಕೇಸ್ ಬಗ್ಗೆನಾ? ಇಲ್ಲ, ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕು.